ಇವತ್ತಿನ ಈ ಕಾರ್ಯಕ್ರಮ ಸಾರಿಗೆ ನೌಕರರ ಪೈಕಿ ಒಂದು ಐತಿಹಾಸಿಕ ಘಟನೆ ಇದು. ಯಾಕೆ ಅಂತ ಹೇಳಿದ್ರೆ, ಕೆ ಎಸ್ ಆರ್ ಸಿ ಕಾರ್ಮಿಕರ ಹತ್ರ ಒಂದು ಸರ್ಕಾರದ ಪ್ರತಿನಿಧಿಗಳು, ಮಿನಿಸ್ಟ್ರು ಹತ್ರಕ್ಕೆ ಬಂದು ಮಾತಾಡೋದೇ ಒಂದು ಘೋರ ಅಪವಾದ ಅಂತ ಇತ್ತು. ಅದು ಬಿಟ್ಟು ಇವತ್ತು ಆ ಚಳಿಯಿಂದ ಹೊರಗೆ ಬಂದಿದ್ದಾರೆ ಸರ್ಕಾರ. ಮೊಟ್ಟ ಮೊದಲನೇದಾಗಿ ನಾನು ಇವ್ರಿಗೆ, ಸಾರಿಗೆ ಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಹೊರಗೆ ಚಳಿಯಿಂದ ಹೊರಗೆ ಬಂದಿರೋದು ಅಷ್ಟೇ ಅಲ್ಲ, ಇವತ್ತು ಒಂದು ಪ್ರಮುಖವಾದ ಅಂತ ಹೇಳಿದ್ರೆ ಈ ಬೇಡಿಕೆಗೆ ಸ್ಟ್ರೆಸ್ ಕೊಟ್ಟು ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತಿದ್ದಾರೆ. ಇದು ಆಗುತ್ತೆ ಹೋಗುತ್ತೆ ಅನ್ನೋದು ನೆಕ್ಸ್ಟ್ ಮುಂದಿನ ಇದು. ಆದರೆ ನಮ್ಮ ಹತ್ರ ಬಂದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಹೃದಯಪೂರ್ವಕವಾಗಿ ಭಾಗವಹಿಸಿದ್ದಾರೆ. ಭಾಳ ಮುಖ್ಯವಾಗಿ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಈ ರಾಮಲಿಂಗಾರೆಡ್ಡಿ ಅವರ ಹತ್ರ ಯಾವುದೇ ಮಾತುಗಳನ್ನ ತೊಗೊಳೋದು ಕಷ್ಟ. ಬೇಕಾದ್ರೆ ಶ್ರವಣ ಬೆಳಗೊಳದಲ್ಲಿ ಹೋಗಿ ಆ ಗೋಮಟೇಶ್ವರನ ಅಲ್ಲಾಡ್ಸಿದ್ರೆ ಯಾರೋ ಒಂದು ಎರಡು ಮೂರು ತೊಟ್ಟು ಈ ಬೆಳಗ್ಗೆ ಎಲ್ಲಿಂದ ಯಾರೋ ತೊಟಕಿಸ್ಬಿಡ್ಬೋದು. ಆದರೆ ಇವರಿಂದ ತೊಟಕಿಸೋದು ಕಷ್ಟ ಇತ್ತು. ಆದರೆ ಇವತ್ತು ಅವ್ರು ಬಾಯ್ಬಿಟ್ಟು ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಈ ಸಾರಿಗೆ ಸಂಸ್ಥೆಯಲ್ಲಿರುವಂಥ ಸಮಸ್ಯೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ, ಮತ್ತು ಚುನಾವಣೆ ನಡೆಸೋಕ್ಕೆ ಒಂದು ಪ್ರಯಾಸ ಪ್ರಾರಂಭ ಮಾಡ್ತೀವಿ. ಇದು ಎರಡು ಸಾವಿರದ ಹದಿನಾರರಿಂದ ಈ ಚುನಾವಣೆಗಳು ನಡಿ ಈ ಚುನಾವಣೆ ನಡಿಬೇಕು ಅನ್ನೋ ಒಂದು ಬೇಡಿಕೆ ನಮ್ಮ ಮುಂದೆ ಇದೆ. ಇದ್ರ ಗಮನ ಎಲ್ಲ ಸರ್ಕಾರದ ಮುಂದೆ ಬಂದಿದೆ. ಆದ್ದರಿಂದ ಈ ಸರ್ಕಾರದ ಒಂದು ಪ್ರಮುಖವಾಗಿ ಇರುವಂಥದ್ದು ಪ್ರಣಾಳಿಕೆಯಲ್ಲಿ ಜಾರಿಯಾಗಿರುವಂಥ ಒಂದು ಸಮಾನ ವೇತನ ಮತ್ತು ಚುನಾವಣೆ ಬಗ್ಗೆ ಇವೆರಡನ್ನೂ ಕೂಡ ನಾವು ಪರಿಗಣಿಸುವಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ಸರ್ಕಾರಕ್ಕೆ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವ್ರಿಗೆ, ನಾವು ಅಂದ್ಕೊಂಡಿರೋದು ಈ ಸಾರಿಗೆ ನೌಕರರ ಏನು ಬೇಡಿಕೆ ಇದೆ, ಇದು ನ್ಯಾಯವಾದಂಥ ಬೇಡಿಕೆ. ಮತ್ತು ಈ ನಾಲ್ಕು ವರ್ಷಕ್ಕೊಂದ್ಸತಿ ಹೋರಾಟ ಬೇಡ ಅಂತಲೇ ನಾವು ಹೇಳ್ತಾ ಇದ್ದೀವಿ. ಆಮೇಲೆ ಏನಾಗಿದೆ, ನಾಲ್ಕು ವರ್ಷಕ್ಕೊಮ್ಮೆ ಬೇಡಿಕೆ ಬೇಡ ಅಂತ ಹೇಳ್ತಾ ಇದ್ದೀವಿ, ಹೋರಾಟ ಬೇಡ ಅಂತ ಇದ್ದೀವಿ. ಆದರೆ ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ K S R T C ಮತ್ತು ಸರ್ಕಾರ ಏನು ಮಾಡಿದೆ ಅಂದರೆ, ಯಾರ ಹತ್ರನೂ ಮಾತು ಮಾತುಕತೆ ಮಾಡ್ತಾಯಿಲ್ಲ. ಏಕಪಕ್ಷೀಯವಾದಂಥ ಐದು ವರ್ಷಕ್ಕೋ ಆರು ವರ್ಷಕ್ಕೆ ಬೇಕಾದಂಥ ಒಂದು ಬೇಡಿಕೆಗಳು ಅವರ ಒಂದು ಸುತ್ತೋಲೆ ಮುಖಾಂತರ ತಯಾರಿ ಮಾಡಿ ಒಂದು ಎರಡು ಪರ್ಸೆಂಟು, ಐದು ಪರ್ಸೆಂಟು, ಎಂಟು ಪರ್ಸೆಂಟು ಈ ರೀತಿ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ಅಂದರೆ ಬೇಡದೇ ಇರೋ ಮಗು ನಮ್ಮ ತಲೆ ಮೇಲೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಕೆಟ್ಟ ಪರಿಸ್ಥಿತಿ ಹೋಗಬೇಕು. ಮತ್ತು ಏನು ಆರನೇ ವೇತನ ಆಗಲಿ ಏಳನೇ ವೇತನ ಆಗಲಿ ಸ ಆಯೋಗ ಏನು ಸ್ಯಾಂಕ್ಷನ್ ಮಾಡುತ್ತೆ ಅದ್ರ ಪ್ರಕಾರ ಸಾರಿಗೆ ನೌಕರರಿಗೂ ಕೊಡಬೇಕು. ಈ ವೇತನ ತಾರತಮ್ಯ ಇರಬಾರ್ದು ಅನ್ನೋ ಒಂದು ಏನು ನಮ್ಮ ಬೇಡಿಕೆ ಇದೆ, ಅದನ್ನು ಸರ್ಕಾರ ಈಗಲಾರು ಬೇಡ ಈಡೇರಿಸುವಂಥ ದಿಕ್ಕಿನಲ್ಲಿ ಚಲಿಸಬೇಕು. ಒಂದು ಸಾರಿಗೆ ಸಂಸ್ಥೆ ನೌಕರರಲ್ಲಿ ಒಂದು ಆತ್ಮವಿಶ್ವಾಸ ಮತ್ತು ಈ ಶಕ್ತಿ ಯೋಜನೆಯನ್ನು ಸಂಪೂರ್ಣವಾಗಿ ನಾವು ಯಶಸ್ವಿ ಮಾಡಿದ್ದೀವಿ. ಯಶಸ್ವಿ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ನೌಕರರು ಕೂಡ, ಡ್ರೈವರು, ಕಂಡಕ್ಟರ್ಗಳು ಪ್ರತಿದಿನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾರೋ ನಾಲ್ಕು ಟಿಕೆಟ್ ತೊಗೊಂಡಿರೋವಂಥ ಒಂದು ಪ್ಯಾಸೆಂಜರ್ಸು ಒಂದು ಫ್ಯಾಮಿಲಿಲಿದ್ದು ಅದರಲ್ಲಿ ಯಾರೋ ಒಬ್ಬರು ಮಧ್ಯದಲ್ಲಿ ಇಳ್ದೋಗ್ಬಿಟ್ಟು ಅವ್ರ ಜೊತೆಲಿ ಟಿಕೆಟ್ ಹೊರಟೋದ್ರೆ ಈ ಮೂರು ಜನ ಟಿಕೆಟ್ಲೆಸ್ ಟ್ರಾವೆಲ್ ಆಗ್ತಾರೆ, ಅವ್ರಿಗೆ ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಡ್ರೈವರ್ಗಳ ಮೇಲೆ ಬೇಕಾಷ್ಟು ರೀತಿಯ ತೊಂದರೆಗಳು ನಡೀತಾ ಇದೆ. ಈ ತೊಂದರೆಗಳ ಬಗ್ಗೆ ಎಲ್ಲನೂ ಕೂಡ ಪರಿಹಾರ ಅಂತ ಹೇಳಿದ್ರೆ ಚುನಾವಣೆ ಆಗಬೇಕು. ಚುನಾವಣೆ ಆಗಿ ಯಾವ ಒಂದು ರೆಕಗ್ನೈಸ್ ಮಾನ್ಯತೆ ಪಡೆದಂಥ ಸಂಘಟನೆ ಬರುತ್ತೆ, ಆ ಸಂಘಟನೆ ಜೊತೆ ಮಾತುಕತೆ ಮಾಡಿ ಈ ಒಂದು ಸಮಸ್ಯೆಗಳು ಏನಿದೆ ಕಾರ್ಮಿಕ ಸಮಸ್ಯೆಗಳು ಅದನ್ನು ಪರಿಹರಿಸಬೇಕಂತ ಒಂದು ವಿಶ್ವಾಸ ನಮಗಿದೆ ಅಂತ ತಿಳ್ಕೊಂಡು ಈ ಕ ಇದಕ್ಕೆ ಸರ್ಕಾರ ನಮ್ಮ ನಮ್ಮ ಜೊತೆ ಸ್ಪಂದಿಸುತ್ತೆ ಅಂತ ನಾನು ತಿಳ್ಕೊಂಡು, ಎಸ್ಪೆಷಲಿ ಈ ಒಂದು ಈ media media is supporting us very lot. Media ಇಲ್ಲದೇ ಇದ್ದಿದ್ದರೆ ನಾವು ಯಾವುದೇ ಯಾವುದೇ ಕಾರಣ ನಮಗೆ ಏನು ಹೋರಾಟಕ್ಕೂ ಕೂಡ ಸ್ಟ್ರೆಸ್ ಬರ್ತಾ ಇರಲಿಲ್ಲ. ಆದ್ದರಿಂದ ಈ ಮೀಡಿಯಾದವ್ರಿಗೆ ನಾವು ಪ್ರಮುಖವಾಗಿ ಈ ಸಂಘಟನೆಯಿಂದ ನಾವು ಅಭಾಗಿರಿಯ ಅಭಾರಿಯಾಗಿರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ಇದು ಇವತ್ತು ನಡೆದ ಒಂದು ಅಭಿನಂದನಾ ಕಾರ್ಯಕ್ರಮ. ನಮ್ಮ ಪ್ರೊಫೆಸರ್ ರಾಧಾಕೃಷ್ಣ ಸರ್ ಹೇಳ್ದಂಗೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ಹೊರಹೊಮ್ಮಿದೆ. ನಾವು ಸರ್ಕಾರದೊಂದಿಗೆ ಬರೀ ಕೇಳೋದಲ್ಲ, ಸರ್ಕಾರ ಮಾಡಿರೋ ಒಳ್ಳೆ ಕೆಲಸಕ್ಕೆ ನಮ್ಮ ಕಡೆಯಿಂದನೂ ಒಂದು ಸ್ವಲ್ಪ ಅಲ್ಪ ಮಟ್ಟಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ಜವಾಬ್ದಾರಿಯಾಗಿತ್ತು. ಆ ನಿಟ್ಟಿನಲ್ಲಿ ಸಾರಿಗೆ ಸಂಸ್ಥೆಗಳು ಪುನಶ್ಚೇತನಕ್ಕೆ ಕಾರಣೀಭೂತರಾದ ಸರ್ಕಾರದ ನಮ್ಮ ಇಲಾಖೆಯ ಸಚಿವರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನೆಲ್ಲ ನಾನು ಇವತ್ತು ಒಂದು ಅಭಿನಂದಿಸುವ ಕಾರ್ಯಕ್ರಮ ಜೊತೆಗೆ ನಮ್ಮ ನೌಕರರು ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆಯವರು ಕೆಲಸಗಳು ಮಾತ್ರ ಮಾಡಲ್ಲ, ಆ ಈ ಒತ್ತಡದ ಕೆಲಸಗಳ ನಡುವೆಯೂ ಸಮಾಜಮುಖಿಯಾಗಿ ಅವರ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ಅವರ ಮಕ್ಕಳುಗಳು ಸಹ ಉತ್ತಮ ಸ ಏನು ಒಂದು ದಾ ಸಾಧನೆಗಳನ್ನ ಮಾಡಿದ್ದಾರೆ. ಮತ್ತು ವಜಾಗೊಂಡು ಒಂದು ನೌಕರರು ನಿವೃತ್ತಿ ಆಗ್ಬಿಟ್ರು, ಅವ್ರಿಗೆ ಯಾವುದೇ ಒಂದು ಸನ್ಮಾನ ಆಗಲಿ ಒಂದು ಗೌರವ ಸಿಗಲಿಲ್ಲ. ಅವ್ರಿಗೆಲ್ಲ ಸನ್ಮಾನಿಸುವ ಒಂದು ಅವಕಾಶ ನಮಗೆ ಈ ವೇದಿಕೆನ ಒದಗಿಸ್ಕೊಡ್ತು. ಇದಕ್ಕೆ ನಾಲ್ಕು ಸಾರಿಗೆ ನಿಗಮಗಳಿಂದ ಬೀದರಿಂದ ಹಿಡಿದು ಚಾಮರಾಜನಗರವರೆಗೂ, ಈ ಕಡೆ ಕೋಲಾರಿಂದ ಹಿಡಿದು ಮಂಗಳೂರವರೆಗೂ ಎಲ್ಲ ನಮ್ಮ ಒಂದು ಸಾರಿಗೆ ಸಂಸ್ಥೆಗೆ ಒಂದು ಒಂದು ಜೀರೋ ಪಾಯಿಂಟ್ ಜೀರೋ ಒನ್ ಪರ್ಸೆಂಟಷ್ಟು ಸಾರಿಗೆ ಸಂಸ್ಥೆ ಕಾರ್ಯಾಚರಣೆಗೆ ಅಡಚಣೆ ಆಗದಂತೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟವ್ರೆ. ಇವರೆಲ್ಲರಿಗೂ ಅಭಿನಂದನೆ ತಿಳಿಸ್ತೀನಿ. ಜೊತೆಗೆ ಸಾರಿಗೆ ಸಚಿವರು ಇವತ್ತು ಒಂದು ಪಾಸಿಟಿವ್ ಆಗಿ ಒಂದು ಮುನ್ನುಡಿಯನ್ನು ಬರೆದವ್ರೆ. ಅಂದರೆ ನಾವು ಸಾರಿಗೆ ನೌಕರಿಗೆ ಸರ್ಕಾರಿ ನೌಕರಿಗಿರುವ ಸರಿಸಮಾನ ವೇತನ ಕೊಡೋದಕ್ಕೆ ಸಿ ಎಂ ಜೊತೆಯಲ್ಲಿ ಒಂದು ಮಾತುಕತೆ ಸ್ಟಾರ್ಟ್ ಮಾಡ್ತೀವಿ ಅಂತಾರೆ. ಆದರೆ ಇದನ್ನು ಇವರು ರಾಮಲಿಂಗಾರೆಡ್ಡಿ ಸರ್ ಹತ್ರ ಒಂದು ಮಾತು ಹೊರಗಡೆ ತೆಗಿಬೇಕಾದ್ರೆ it's not easy. ಯಾಕಂದರೆ ಅವರು ನಲವತ್ತು ವರ್ಷದ ಅನುಭವಿ ರಾಜಕಾರಣಿ ಆಗಿರೋದ್ರಿಂದ ಅವರ ಬಾಯಲ್ಲಿ ಮಾತು ಬರುತ್ತಂದರೆ ಅವರು ಎಲ್ಲೋ ಒಂದು ಕಡೆ ಇದರ ಪ್ರೋಸೆಸ್ ನಡೆದಿರುತ್ತೆ. ನಾವು ಆದ್ದರಿಂದ ಇದು ಒಂದು ಒಳ್ಳೆ ಬೆಳವಣಿಗೆ ಇವತ್ತಿನ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ನಮ್ಮ ಏನು ನಾಲ್ಕು ವರ್ಷದ ಸತತ ಹೋರಾಟದ ಪ್ರತಿಫಲ ಈಡೇರ್ ಸಿಕ್ಕೇ ಸಿಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಭರವಸೆ ಇದೆ. ಸೊ ಇವತ್ತಿನ ಅಭಿನಂದನೆ ಕಾರ್ಯಕ್ರಮಕ್ಕೆ ನಡೆಸ್ಕೊಟ್ಟ ನಮ್ಮ ಎಲ್ಲ ಸಾರಿಗೆ ನೌಕರರಿಗೂ ನಾನು ಅಭಿನಂದನೆ ತಿಳಿಸ್ತೀನಿ.